ನಾ ಕೈ ಮಾಡ್ತೀನಿ ಅವಾಗ.
ವಯೋಮಿತಿ ಏನು ಹೆಚ್ಚಿಸ್ಕೊಡ್ತೀನಿ ಅಂತ ಹೇಳಿ ಹೇಳಿದ್ರು ಸರ್ಕಾರ, ಅದನ್ನ ಕೇವಲ 3 ವರ್ಷಕ್ಕೆ ಮಾಡಿಕೊಟ್ಟಿದೆ. 5 ವರ್ಷಕ್ಕೆ ಎಲ್ಲರದ್ದು ಬೇಡಿಕೆ ಇದೆ. 30 ಮತ್ತು 33 ಮಾಡಿಕೊಡ್ಬೇಕಂತೇಳಿ ಎಲ್ಲರ ಬೇಡಿಕೆ ಇದೆ. ಹಾಗೆ ಹಲವಾರು ಇಲಾಖೆಗಳಲ್ಲಿ ಹುದ್ದೆಗಳು ಖಾಲಿ ಇದಾವೆ ಸರ್. ಶಿಕ್ಷಣ ಇಲಾಖೆಯಲ್ಲಿ 70,000ಕ್ಕಿಂತ ಹೆಚ್ಚಿನ ಹುದ್ದೆಗಳು ಖಾಲಿ ಇದಾವೆ. ಶೀಘ್ರದಲ್ಲಿ ನೇಮಕಾತಿ ಆಗಬೇಕು. ಸುಮಾರು 18 ವರ್ಷಗಳಿಂದ ದೈಹಿಕ ಶಿಕ್ಷಕರ ನೇಮಕಾತಿ ಆಗಿಲ್ಲ ಸರ್. ಸುಮಾರು ಎಲ್ಲಾ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಮಾನಸಿಕವಾಗಿ, ದೈಹಿಕವಾಗಿ ಖಿನ್ನತೆಗೆ ಒಳಗಾಗಿ ಇವತ್ತಿನ ದಿನ 2 ಲಕ್ಷಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳಿಗೆ BP ಕಾಣಿಸ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರ ನೇಮಕಾತಿ ಮಾಡಿ, ವಿಶೇಷ ಶಿಕ್ಷಕರು ಕೂಡ ನೇಮಕಾತಿ ಮಾಡಿ ಎಲ್ಲಾ ಮಕ್ಕಳಿಗೆ ಸಮೃದ್ಧಿ ಶಿಕ್ಷಣ ಕೊಡ್ಬೇಕಂತೇಳಿ ನಮ್ಮ ಬೇಡಿಕೆ ಇದೆ ಸರ್. ಎಲ್ಲಾ ಇಲಾಖೆಗಳಲ್ಲಿ ಶೀಘ್ರದಲ್ಲಿ ನೇಮಕಾತಿ ಆಗ್ಬೇಕು ಸರ್.
ಈಗ ರಾಜ್ಯ ಸರ್ಕಾರದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಅದಾವ ವಿವಿಧ ಇಲಾಖೆಗಳಲ್ಲಿ?
2,75,000ಕ್ಕಿಂತ ಹೆಚ್ಚಿನ ಹುದ್ದೆಗಳು, 2,75,000ಕ್ಕಿಂತ ಹೆಚ್ಚಿನ ಹುದ್ದೆಗಳು ಖಾಲಿ ಇದಾವೆ ಸರ್. ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದು ವರ್ಷದಲ್ಲಿ 1 ಲಕ್ಷಕ್ಕಿಂತ ಹೆಚ್ಚಿನ ಹುದ್ದೆಗಳು ಮತ್ತು ಇನ್ನು 2-3 ವರ್ಷದಲ್ಲಿ ತಮ್ಮ 2,75,000 ಹುದ್ದೆ, 2,75,000 ಹುದ್ದೆಗಳು ತುಂಬ್ತೀನಿ ಅಂತೇಳಿ ಸರ್ಕಾರ ಎಲ್ಲರಿಗೂ ಭರವಸೆ ಕೊಟ್ಟಿತ್ತು ಸರ್. ಅದನ್ನು ಇಟ್ಟುಕೊಂಡು ಧಾರವಾಡ ಮತ್ತು ಇತರ ನಗರಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಮನೆ ಬಿಟ್ಟು ಓದ್ಲಿಕ್ಕೆ ಬಂದ್ರು ಸರ್. ಅದಕ್ಕೋಸ್ಕರವಾಗಿ ಸರ್ಕಾರದ ಭರವಸೆ ಮೇಲೆ ಬಂದು ಅವರು ಭರವಸೆ ಕೊಟ್ಟಿದೆ ಸರ್ಕಾರ, ಅದನ್ನು ವಯೋಮಿತಿ ಹೆಚ್ಚಿಸಿ ಶೀಘ್ರದಲ್ಲೇ ನೇಮಕಾತಿ ಮಾಡ್ಬೇಕು ಸರ್. ಧಾರವಾಡದಲ್ಲಿ ಮೊನ್ನೆ ನಾವು ಹೋರಾಟ ಮಾಡಿದೆವು, 30,000ಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಹೋರಾಟ ಮಾಡಿದೆವು. ಸರ್ಕಾರ ಏನೋ ನಮ್ಗೆ ಬೇಡಿಕೆ ಈಡೇರಿಸ್ತೀನಿ ಅಂತೇಳಿ ಹೇಳಿದೆ. ಇದು ಮೋಸ ಆಗಿದೆ. 3 ವರ್ಷ ಮಾಡಿದ್ದು 5 ವರ್ಷ ಮಾಡಿ ಕೊಡ್ಬೇಕು, ಎಲ್ಲರಿಗೂ ಒಂದು ಅವಕಾಶ ಸಿಗ್ಬೇಕು. ನಿಮ್ಮ ಮೇಲೆ ಭರವಸೆ ಇಟ್ಟು ಇಲ್ಲಿ ತನಕ ಬಂದಿದ್ದೀವಿ ಸರ್. ಸರ್ಕಾರ ಶೀಘ್ರವಾಗಿ ಎಚ್ಚೆತ್ತುಕೊಳ್ಬೇಕು. ಇಲ್ಲಪ್ಪ ಅಂತಂದ್ರೆ ಮಾನಸಿಕವಾಗಿ, ದೈಹಿಕವಾಗಿ ಖಿನ್ನತೆಗೆ.